ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ರೆ ಎಲ್ಲರೂ? ಆರಾಮಿದ್ರೆ ಅನ್ಕೋತೀವಿ. ನಾವು ಕೂಡ ಸೂಪರ್ ಆಗಿದ್ದೀವಿ ನೋಡ್ರಿ. ನೋಡಿ ಸ್ನೇಹಿತರೆ, ಇವಾಗ ಬೆಳಗ್ಗೆ ನಾನು ಹೇಳೋದು ನಿಮಗೆ ಗೊತ್ತೇ ಇದೆ, 4 ಗಂಟೆಗೆ ಎದ್ದು ಬಿಡ್ತೀನಿ. ಎದ್ದು ಕಸ ಅದು ಹೊಡೆದ್ಬಿಟ್ಟು ನಮ್ಮ ಯಜಮಾನ್ರಿಗೆ ಒಂದು ಸ್ವಲ್ಪ ಅಡುಗೆ ಅದು ಮಾಡಿಬಿಟ್ಟು ಟಿಫಿನ್ ಕಟ್ಬಿಡ್ತೀನಿ. ಅವರು ಹೋದರು 6, ಇವತ್ತು 6ಕ್ಕೆ ಹೋಗ್ಯಾರ ಸ್ನೇಹಿತರೆ. ನಾನು 7:30, 7, 7, 6, 7:30ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ನಮ್ಮ ಮುದ್ದು ಕಂದಮ್ಮಗಳು ಇನ್ನೂ ಮಲ್ಕೊಂಡಿದ್ದಾವೆ. ಅವರು ರಜೆ ಅಲ್ವಾ ಸ್ನೇಹಿತರೆ, ಅದ್ರ ಸಲುವಾಗಿ ನಾನು ಎಬ್ಬಿಸ್ಲಿಕ್ಕೆ ಹೋಗಲ್ಲ, ಅವರಾಗ ಅವರೇ ಹೇಳ್ತಾರೆ. ಇವಾಗ ನಾನು ಅವ್ರು ಹೇಳೋಷ್ಟರಲ್ಲಿ ಭಾಂಡೆದೊಂದು ಸ್ವಲ್ಪ ಭಾಂಡೆ ಉಳಿದಿವೆ. ಇಷ್ಟು ಭಾಂಡೆ ಅವ, ಭಾಂಡೆ ಅದು ತಿಕ್ಬಿಟ್ಟು ಕೆಲಸ ಮಾಡ್ಕೋತೀನಿ. ಮತ್ತು ಇವತ್ತು ಏನಾಗುತ್ತೆ ವ್ಲಾಗಲ್ಲಿ ಅಂತ ನೋಡೋಣ. ನೋಡಿ ಸ್ನೇಹಿತರೆ, ಇವು 9:30ಗೆ ಬಂದು ಹೊರಗಡೆ ಹೋಗಿದ್ವೇನೋ ಅನಿಸುತ್ತೆ. ಲ್ಯಾಟ್ರಿನ್ ಗಿಟ್ರಿನ್ ಹೊರಗಡೆ ಮಾಡ್ತಾವಲ್ಲ ಸ್ನೇಹಿತರೆ, ಹೋಗಿ ಒಂದು ಗಂಟಕ್ಕೆ ಬಂದವು. ಏನು ಅಂದರೆ 9:30ಗೆ ಬಂದವು. ಜಾಸ್ತಿ ಒಳ್ತಾ ಇದ್ವಿ ಸ್ನೇಹಿತರೆ ಇವು. ನಾನೇ ಶಾಪ್ಗೆ ಹೋಗಿ ಒಂದು ಮಿಲ್ಕ್ ಪ್ಯಾಕೆಟ್ ತೊಗೊಂಡು ಬಂದೆ. ನೋಡಿರಿ ಎಷ್ಟು ಹಸಿದು ಹೋಗಿದಾವು. 3, 4, 3ರಿಂದ 4 ಟೈಮ್ ಕುಡಿತಾವೆ ಸ್ನೇಹಿತರೆ ಅವು. ಒಂದು ಕ್ಯಾಟ್ ಜಾಸ್ತಿ ಕುಡಿಯಲ್ಲ ಸ್ನೇಹಿತರೆ, ಇದು ದಪ್ಪ ಇದೆಯಲ್ಲ ಅದೇ ಜಾಸ್ತಿ ಕುಡಿತದೆ. ಅದ್ರ ಸಲುವಾಗಿ ಕಟ್ ತರ್ತೀವಿ ನಾವು ಜಾಸ್ತಿ. ಅಂದರೆ ಒಂದು ದೊಡ್ಡ ಸೈಜಿಂದ ಹಾಲಿನ ಪ್ಯಾಕೆಟ್ ತಂದಂದರೆ 3-4 ಟೈಮ್ ಕುಡಿತಾವೆ ಸ್ನೇಹಿತರೆ ಒಂದು ದಿವಸಲ್ಲಿ. ಹಸಿದು ಅಂದರೆ ಭಾಳ ಅಂದ್ರೆ ಭಾಳ ಒಳ್ತಾವೆ ಸ್ನೇಹಿತರೆ. ಮೂಕ ಪ್ರಾಣಿಗೆ ಜಾಸ್ತಿ ಒಳ್ಳಿಸ್ಬಾರ್ದು, ಅದು ನಮಗೆ ಚಂದ ಅನ್ಸಲ್ಲ. ನಾವು ಸಾಕಿದ್ವಲ್ಲ, ಇನ್ನೂ ನಮ್ಗೆ ಚಂದ ಅನ್ಸಲ್ಲ. ಅವು ಒಳ್ದು ಅಂದರೆ ನಿಂದ್ರಲ್ಲ, ಜಲ್ದಿ ಹೋಗಿ ತಗೊಂಡು ಬರ್ತೀವಿ. ನೋಡಿರಿ, ಇನ್ನೂ ಒಂದು ಸ್ವಲ್ಪ ಉಳಿಸಿದವೆ, ಮತ್ತೆ ತಾನೇ ಕುಡಿತಾವು. ನೋಡಿ ಸ್ನೇಹಿತರೆ, ಇವತ್ತು ಯಜಮಾನ್ರು ಒಂದು ಸ್ವಲ್ಪ ಜಲ್ದಿ ಬಂದಿದ್ದಾರೆ. ಮಕ್ಕಳಿಗೆ ಜಲ್ದಿ ಬಂದಿದೆ ಅಂತ ಸ್ವಲ್ಪ ಸಿಂಪಲ್ ಅವು ಕೇಕ್ ಇರ್ತಾವಲ್ಲ, ತಿನ್ನಿಕ್ಕೆ ತೊಗೊಂಡು ಬಂದಾರ. ನಮ್ಮ ಕ್ಯಾಟ್ಸ್ಗಳಿಗೆ ಕೂಡ ಭಾಳ ಇಷ್ಟ ಇವು ಕೇಕು. ಅದ್ರ ಸಲುವಾಗಿ ಎಲ್ಲರೂ ತಿಂತಾರಂತ ಅವ್ರು ಕೂಡ ತೊಗೊಂಡು ಬಂದಿದ್ದಾರೆ ನೋಡಿರಿ. ಇದು ಕೂಡ ಶೇರ್ ಮಾಡ್ತಾಯಿದ್ದೀನಿ, ಏನು ಅನ್ಕೋಬೇಡ್ರಿ ಸ್ನೇಹಿತರೆ. ಫಸ್ಟ್ ಫಸ್ಟ್ ಮಾಡ್ತಾಯಿದ್ದೀನಲ್ಲ, ಏನೇ ತಿನ್ನೋದಾದರೂ ಶೇರ್ ಮಾಡ್ಕೋಬೇಕು ಅನ್ನಿಸ್ತದೆ ನನಗೆ, ಅದ್ರ ಸಲುವಾಗಿ ಮಾಡ್ಕೋತಾ ಇದ್ದೀನಿ. ಏನಾದರೂ ರಾಂಗ್ ಇದ್ದರೆ ಪ್ಲೀಸ್ ಕಮೆಂಟಲ್ಲಿ ಹೇಳಿ ಸ್ನೇಹಿತರೆ. ನೋಡಿರಿ, ಅವರು ಕೂಡ ಸೂಪರ್ ಅದ ಅಂತ ಹೇಳ್ತಾರೆ ನೋಡಿರಿ. ಇವು ಸಿಂಪಲಾಗಿ ಜಾಸ್ತಿ ಸ್ವೀಟೂ ಇರಲ್ಲ, ಅಷ್ಟೇನು ಕಿಸ್ಮಿಸ್ ಜಾಸ್ತಿನೂ ಇರಲ್ಲ. ಅದ್ರ ಸಲುವಾಗಿ ತಿನ್ನಿಕ್ಕೆ ಭಾಳ ಇಷ್ಟ ಆಯ್ತಾ, ಎಲ್ಲರಿಗೂ ಇಷ್ಟ ಅಂತ ತೊಗೊಂಡು ಬಂದಿದ್ದಾರೆ ಅವರು. ನೋಡಿ ಸ್ನೇಹಿತರೆ, ಇವಾಗ ತಿಂದಾದಮೇಲೆ ಬೇಳೆ ಮಾಡೋಣ ಅನ್ಕೋತಾ ಇದ್ದೀನಿ.
ಫ್ಯಾಮಿಲಿ ಪಾರ್ಟಿ ಮಾಡ್ಕೊಳ್ಳೋ.
ಬೆಳಗ್ಗೆ ಪಾಲಕ್ ಮಾಡ್ಕೊಂಡಿದ್ದೆ, ಅದು ಖಲಾಸ್ ಆಗ್ಯದ ಸ್ನೇಹಿತರೆ. ಇವಾಗ ಬೇಳೆ ಮಾಡ್ತಾಯಿದ್ದೀನಿ ನೋಡಿರಿ. ಕುಕ್ಕರಲ್ಲಿ ಏನು ಅಂದರೆ ಏನು ಹಾಕಿಲ್ಲ, ಒಂದೆರಡು ಟೊಮೊಟೊ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಒಂದು 4ರಿಂದ 5 ವಿಜಿಲು ಹೊಡ್ಸಿದ್ದೀನಿ ನೋಡಿರಿ ಸ್ನೇಹಿತರೆ. ನೋಡಿರಿ, ಹುಡ್ದಾದ್ಮೇಲೆ ಈ ಥರ ಮ್ಯಾಶ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟೇ ಹುಣಸೆ ಹುಳಿ ಸೇರಿಸ್ಕೋಬೇಕು ಸ್ನೇಹಿತರೆ, ಟೇಸ್ಟ್ ಬರ್ತದೆ. ಏನಕ್ಕಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕಿ ಸಾಂಬಾರು ಮಾಡ್ತೀವಲ್ಲ, ಅದರಲ್ಲಿ ಹುಣಸೆ ಹುಳಿ ಇರಲೇಬೇಕು ಸ್ನೇಹಿತರೆ, ಅದರ್ಲಿಂದನೇ ಟೇಸ್ಟ್ ಆಗುತ್ತೆ. ಟೊಮೊಟೊ ಎಷ್ಟು ಜಾಸ್ತಿ ಹಾಕಿದ್ರು ಕೂಡ ಅದು ಟೇಸ್ಟ್ ಆಗೋಲ್ಲ. ಇವಾಗ ಬಗಾರ್ ಹೊಡಿತೀನಿ ಸ್ನೇಹಿತರೆ. ನೋಡಿರಿ, ನನ್ನ ಕ್ಯಾಮ್ರಾ ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ ಸ್ನೇಹಿತರೆ. ನೀವು ನೋಡ್ತಿರ್ಬೋದು ಯಾವ ಥರ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಾ ಇದೆ, ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ ಸ್ನೇಹಿತರೆ. ಅದು ಪ್ರಾಬ್ಲಮ್, ಅದು ಒಂದು ಪ್ರಾಬ್ಲಮ್ ನನಗೆ. ಎಷ್ಟು ಅಂದರೆ ಈ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತದೆ, ಏನಪ್ಪ ಇವ್ರು ಇಷ್ಟು ಗಲೀಜಿಕ್ಕಿದಾರ, ಆ ಥರ ಏನಿಲ್ಲ ಸ್ನೇಹಿತರೆ. ಇದು ಕ್ಯಾಮ್ರಾ ಆಟೋಮೆಟಿಕ್ಕಿ ಚೇಂಜ್ ಆಯ್ತಾ ಇರ್ತದೆ ಸ್ನೇಹಿತರೆ. ಇದ್ರ ಏನು ಪ್ರಾಬ್ಲಮ್ ಏನೋ ನನಗೂ ಗೊತ್ತಿಲ್ಲ. ನೋಡಿರಿ, ಬಗಾರ್ ಹೊಡ್ಕೊಂಡೆ. ಮತ್ತೆ ಅದೇ ಕುಕ್ಕರಲ್ಲಿ ಕ್ಲೀನ್ ಮಾಡಿಬಿಟ್ಟು ರೈಸ್ ಇಟ್ಕೊಂಡಿದ್ದೀನಿ ನೋಡಿರಿ. ಈ ಥರ ಮಾಡ್ತಾ ಇರ್ಬೇಕು ಸ್ನೇಹಿತರೆ. ಒಂದು ಸ್ವಲ್ಪ ಕುದಿ ಬರೋವರೆಗೂ ಈ ಥರ ಮಾಡಿಕೊಂಡ್ರೆ ರುಚಿ ಬರ್ತಾಯಿದೆ. ಅವ್ರು ಜಾಸ್ತಿ ಉಕ್ಕಿಸ್ಬಾರ್ದು ನೋಡಿರಿ. ಇವಾಗ ಅದೇ ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಲ್ವ, ಒಂದು 2ರಿಂದ 3 ವಿಜಿಲ್ ಹೊಡಿಸ್ಬೇಕು ಅಷ್ಟೇ ಅನ್ನ ರೈಸ್ಗೆ. ಇದೇ ಥರ ಮಾಡ್ಕೊಂಡಿವಿ ಅಂದರೆ ಸಾಲ್ಟ್ ಏನು ಸೇರಿಸ್ಕೊತೀವಲ್ಲ, ಅದು ಬರೋಬ್ಬರ ಕರಗುತ್ತೆ. ಡೈರೆಕ್ಟ್ ನಾವು ಕುದಿಲಿ ಅಂತ ಹಾಗೆ ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ಕುಂತ್ಬಿಟ್ಟು ಅಂದರೆ ಅದು ಯಾವ ಥರ ಆಗುತ್ತೆ, ಟೇಸ್ಟ್ ಬೇರೆ ಆಯಿತು ಸ್ನೇಹಿತರೆ. ಒಂದು ಸ್ವಲ್ಪ ಈ ಥರ ಕೈ ಉಕ್ಕು ಬರೋವರೆಗೂ ಈ ಥರ ಕೈ ಆಡಿಸ್ತಾ ಇರಬೇಕು. ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ ಸ್ನೇಹಿತರೆ. ನಾನು ಎಷ್ಟಕ್ಕೆ ಮಾಡ್ತೀನಿ ಅಂದರೆ 4 ಗಂಟೆಗೆ ಮಾಡ್ತಾಯಿದ್ದೀನಿ ನೋಡಿರಿ. ಮಾರ್ನಿಂಗ್ ಒಂದು ಸ್ವಲ್ಪ ಪಾಲಕ್ ಫ್ರೈ ಮಾಡಿದ್ದೆ, ಅದು ಒಂದು ಸ್ವಲ್ಪ ಸ್ವಲ್ಪ ಉಳಿದಿತ್ತು. ಅದು ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿ ಮಾಡಿದ್ರೆ ನೈಟ್ ಕೂಡ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ ನೋಡಿರಿ. ಇವಾಗ ಕುದೀತಾ ಇದೆ ನೋಡಿರಿ. ಒಂದು ಸ್ವಲ್ಪ ಕುದಿಯೋವರೆಗೂ ಅಲ್ಲೇ ನಿಂದಿರ್ಬೇಕು ಸ್ನೇಹಿತರೆ. ಏನಕ್ಕಂದ್ರೆ ನಾವು ಅಲ್ಲಿ ಇಲ್ಲಿ ಕುಂತ್ಬಿಟ್ಟೆ ಉಕ್ಕು ಬಂದರೆ ಅದು ಟೇಸ್ಟೇ ಹೊರ್ಟೋಗುತ್ತೆ ಸ್ನೇಹಿತರೆ. ಉಕ್ಕು ಬರಬಾರ್ದು, ಉಕ್ಕು ಬಂದರೆ ಟೇಸ್ಟ್ ಹೋಯ್ತದೆ. ಸ್ವಲ್ಪ ಸ್ವಲ್ಪ ಕೂಡ ಕೆಳಗಡೆ ಚೆಲ್ಲಿದ್ರೆ ಅದು ಉಕ್ಕು ಬಂದರೆ ಅದು ಟೇಸ್ಟ್ ಹೋಯ್ತು ಸ್ನೇಹಿತರೆ. ಉಕ್ಕಿಸ್ಬಾರ್ದು ಜಾಸ್ತಿ ನೋಡಿರಿ. ಈ ಥರ ಮೀಡಿಯಮ್ ಜಾಸ್ತಿ ಮಾಡಬೇಕು ಮತ್ತು ಮೀಡಿಯಮ್ ಮಾಡಬೇಕು. ಅದು ಕುದೀತಾ ಇದೆ, ಅದೇ ಅದ್ರಾಗ ಅದೇ ಕುದೀತದೆ.
ನಾನು ಲಾಗು ಕೂಡ ಯಾವ ಥರ ಮಾಡಬೇಕು ಅಂತ ಒಂದೊಂದು ಸಲ ಐಡಿಯಾ ಬರಲ್ಲ ಸ್ನೇಹಿತರೆ. ಪ್ಲೀಸ್ ಕಮೆಂಟಲ್ಲಿ ಹೇಳ್ತಾ ಇರಿ ನನಗೆ. ಆದರೆ ನನಗೆ ಯೂಟ್ಯೂಬ್ ಮಾಡಬೇಕಂತ ಭಾಳ ಇಷ್ಟ ಸ್ನೇಹಿತರೆ, ಅದ್ರ ಸಲುವಾಗಿ ಪ್ಲೀಸ್ ಐಡಿಯಾ ಕೊಡ್ತಾ ಇರಿ. ಈ ಥರ ಮಾಡಿ, ಈ ಥರ ಮಾಡಿ ಅಂತ ಪ್ಲೀಸ್ ಐಡಿಯಾ ಕೊಡ್ತಾ ಇರಿ ಸ್ನೇಹಿತರೆ. ಇಲ್ಲಿ ಆಸ್ಪಾಸ್ ಯಾರು ಮಾಡೋಲ್ಲ ಯೂಟ್ಯೂಬ್, ಅದ್ರ ಸಲುವಾಗಿ ನನಗೆ ಅಷ್ಟು ಗೊತ್ತಿಲ್ಲ. ಆದರೆ ನನಗೆ ಭಾಳ ಅಂದ್ರೆ ಭಾಳ ಮಾಡೋದಂದರೆ ಭಾಳ ಇಷ್ಟ. ನಿಮಗೆ ಗೊತ್ತಿದ್ದರೆ ಪ್ಲೀಸ್ ಹೇಳ್ತಾ ಇರಿ ನನಗೆ. ನೋಡಿರಿ, ನಮ್ಮ ಕ್ಯಾಟ್ಸ್ಗಳು ಬಂದಿವು, ಒಂದು ಸ್ವಲ್ಪ ಉಳಿಸಿದ್ನಲ್ಲ ಕೇಕು ನೋಡಿರಿ, ಅವಕ್ಕೂ ಕೂಡ ಇಷ್ಟ. ಆದರೆ ನನ್ನ ಫೋನ್ ನೋಡಿ ಅದು ಬ್ಲ್ಯಾಕ್ ಕಲರ್ದು ಕಾಲು ಓಡ್ ಹೋಗ್ತಿದೆ ನೋಡಿರಿ. ಬರ್ತದೆ ಅದೇ ನೋಡ್ರಿ ಇವಾಗ. ಹೊರಗಡೆಯಿಂದ ಏನು ಹಿಡಿಯಲ್ಲ ಸ್ನೇಹಿತರೆ ಇವು. ಅದು ಅಂತೀವಲ್ಲ ನಾವು, ಅದು ಇಂಚಬತ್ ಅಂತೀವ ಏನೋ, ಅದು ಏನು ಹಿಡಿಯಲ್ಲ ಸ್ನೇಹಿತರೆ. ಮನೆಯಲ್ಲಿ ನಾವು ರೈಸ್ ಮತ್ತು ಮೊಸರು ಇಲ್ಲಾಂದರೆ ಹಾಲು, ಇದಕ್ಕೆ ಬಿಟ್ಟು ಇದು ಕೇಕು ಏನರ ತಂದರೆ ಇಷ್ಟು ತಿಂತಾವೆ ನೋಡಿ ಸ್ನೇಹಿತರೆ. ಇದಕ್ಕೆ ಬಿಟ್ಟು ಏನು ತಿನ್ನಲ್ಲ ಇವು, ಮನೆಯಲ್ಲೇ ಇರ್ತಾವಲ್ಲ. ನೋಡಿ ಸ್ನೇಹಿತರೆ, ನಮ್ಮ ಕ್ಯಾಟ್ಸ್ಗಳ ಹೆಸರು ಹೇಳ್ತೀನಿ, ಕಾಲು ಮತ್ತು ಚಿಲ್ಕಿ ಇವ್ರ ಹೆಸರು. ನೋಡ್ರಿ, ಬಟ್ಟೆ ಕೂಡ ಒಗ್ದಾಕ್ಬಿಟ್ಟೆ. ಇವಾಗ ಟೈಮು 4:30 ಆಗಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ ವ್ಲಾಗು. ಇಷ್ಟು ನೋಡ್ರಿ ವ್ಲಾಗು ದಿನಚರಿ. ಮತ್ತು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.